ಶಾಲೆ ಇದ್ರೂ ಶಿಕ್ಷಣ ಇಲ್ಲ, Itga (K) ತಾಂಡಾದ ನಲವತ್ತು ಮಕ್ಕಳ ಭವಿಷ್ಯ ಅತಂತ್ರ, ಶಾಲೆ ಮುಚ್ಚವಂತೆ ಗ್ರಾಮದಲ್ಲಿ ಪೋಷಕರ ಆಗ್ರಹ. ಕಲಬುರಗಿ ತಾಲೂಕಿನ ಖಣದಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯ Itga (K) ತಾಂಡಾದಲ್ಲಿರುವ ಜಗದಂಬ ಕಿರಿಯ ಪ್ರಾಥಮಿಕ ಶಾಲೆಯಿಂದ ನಲವತ್ತು ಮಕ್ಕಳ ಭವಿಷ್ಯ ಅತಂತ್ರವಾಗಿದೆ. ಶಾಲೆ ಇದ್ರೂ ಶಾಲೆ ತೆರೆಯುತ್ತಿಲ್ಲ, ಶಿಕ್ಷಣ ಕೊಡ್ತಿಲ್ಲ, ಕನಿಷ್ಠ ಪಕ್ಷ ಶಾಲೆಯಿಂದ ಟಿಸಿ ಕೂಡ ಕೊಡದೆ ಮಕ್ಕಳನ್ನು ಶಿಕ್ಷಣದಿಂದ ವಂಚಿಸಲಾಗ್ತಿದೆ ಎಂದು ಪೋಷಕರು ಅಳಲು ತೋಡಿಕೊಂಡಿದ್ದಾರೆ. ತಾಂಡಾದಲ್ಲಿ ಮಾತನಾಡಿದ ಪೋಷಕರು, ಜಗದಂಬ ಕಿರಿಯ ಪ್ರಾಥಮಿಕ ಶಾಲೆ ಹೆಸರಿನಲ್ಲಿ ತಾಂಡಾದಲ್ಲಿ ಅನುದಾನಿತ ಶಾಲೆ ಇದೆ, ಆದರೆ ಶಿಕ್ಷಕರಿಲ್ಲ. ಸುಮಾರು ಎರಡು ವರ್ಷಗಳಿಂದ ಶಾಲಾ ಕ್ಲಾಸ್ಗಳು ನಡೆಯುತ್ತಿಲ್ಲ. ಶಾಲಾ ಕೊನೆಯಲ್ಲಿ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಜಾನುವಾರುಗಳಿಗೆ ಕಣಿಕೆ ತುಂಬಿದ್ದಾರೆ. ಕೇಳಲು ಹೋದ್ರೆ ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಸಂಸ್ಥೆಯ ಆಡಳಿತ ಮಂಡಳಿಯವರು ಯಾರೂ ಸ್ಪಂದಿಸುತ್ತಿಲ್ಲ.
ನಮಗ್ ಟಿ ಸಿ ಬೇಕ್ರಿ ಚಿಕ್ಕುಳ್ದು.
ಈಗ ನಿಮ್ಮ ಹುಡುಗರು ಇಲ್ಲೇ ಕಲಿತಾರೇನ್ರಿ?
ಹಾ, ಇಲ್ಲೇ ಕಲಿತಾರ್ರಿ. ಇಲ್ಲಿ ಯಾರು ಕಲ್ಸಾರು ಯಾರು ಇಲ್ಲ ಅಂದ್ರೆ ಮಕ್ಕಳು ಏನ್ ಮಾಡ್ಬೇಕ್ರಿ ಮುಂದ? ಬೇರೆ ಕಡೆ ಎಲ್ಲಾರ ಹಚ್ತೇವ್ರಿ ಅವ್ರಿಗೆ ಗೌರ್ಮೆಂಟ್ ಶಾಲೆಗೆ. ಸನಿ ಎಲ್ಲಿ ಅದ ವಾರಿ ಬಲ್ಲಿ ಹಾಕ್ತಿವ್ರಿ ನಾವು, ಎಲ್ಲಾರ ಹಾಕ್ತಿವ್ ನಾವು ನೋಡಿ.
ಬರ್ಲೇನ್ರಿ?
ಮಾಸ್ಟರ್ ಯಾರನು ಬರಂಗಿಲ್ರಿ ಇಲ್ಲಿ. ಹಾ, ಏನ್ ಮಾಡ್ಬೇಕು ಮಕ್ಕಳ? ಅವ್ರ ಜಿಂದಗಿ ಖರಾಬ್ ಮಾಡ್ಬೇಕು ಏನ್ ನಾವು?
ಎಲ್ಲಾನು ಕಲ್ಸಲ್ರಿ
ಇಪ್ಪತ್ ದಿನ ಆಯ್ತು ಈಗ. ಟಿ ಸಿ ಬೇಕ್ರಿ ನಮಗ್, ಕೊಟ್ಟಿಲ್ಲ ಹಿನ್ನ ಟಿ ಸಿ.
ಅವ್ರು ಬರೋರ್ಲೇ ಇಲ್ಲಿ, ಯಾರಿಗೆ ಕೇಳ್ಬೇಕ್ರಿ ನಾವು?
ಯಾರು ಬರಲ್ಲ, ಯಾರಿಗೆ ಕೇಳ್ಬೇಕು? ಅಲ್ಲಿ ಮುಂದ್ ಹೋದ್ರ ನಮ್ ಚುಕ್ಕಳಿಗೆ ತಗೊಳ್ರಿ ಅವ್ರು, ಟಿ ಸಿ ತಗೊಂಡ್ ಬರ್ರಿ ಎಲ್ಲ ಹಾಕತ್ಯಾರ. ಮತ್ತ ಅಲ್ಲಿ ಎಲ್ಲಿ ಹೋಗ್ಬೇಕು ಅವ್ರು? ಈಗ ಇಬ್ರು ಹೋಗ್ತಾರ.
ಮೂವತ್ ಮೂವತ್ತು
ಹಾ, ಒಬ್ಬ ಅಂದ ಟಿ ಸಿ ಕೊಡಲ್ಲ ಆಗ್ಯಾರ ಅವ್ರು.
ಹ್ಮ್ ಚಾಳೀಸ್ ಜನ.
ನಲ್ವತ್ ನಲ್ವತ್ ಇದ್ದಿರ್ಬೇಕ್ರಿ.
ನಲ್ವತ್ತು.
ಎರಡ್ಮೂರು ಕಿಲೋಮೀಟರ್ ದೂರದಲ್ಲಿರುವ ಬೇರೆಯ ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಸೇರಿಸಬೇಕೆಂದರೆ ಟಿಸಿ ಕೂಡ ಕೊಡ್ತಿಲ್ಲ ಎಂದು ಆರೋಪ ಮಾಡಿದ ತಾಂಡಾದ ಮಹಿಳೆಯರು,
ಹಾ, ಇಲ್ಲೇ ಬರ್ತಾರ್ರಿ. ಇಬ್ಬರು ಹಾರ್ರಿ, ಸಣ್ಣವ್ರ ಹಾರ್. ಇಪ್ಪತ್ತು ದಿವಸ ಆಗ್ಲತ್ರಿ.
ಈಗ
ಇದೇ ಸಾಲಿ ಚಾಲು ಮಾಡ್ಬೇಕ್ರಿ, ಇಲ್ಲೇ ಹಾಕ್ಬೇಕು ಸಣ್ಣ ಅವ್ರಿ ಹುಡುಗರು.
ಯಾಕಂದ್ರೆ ಈಗ ದೂರ ಹಾಕಿದ್ರೆ ಹೋಗೋದು ಬರೋದೆಲ್ಲ ಕಷ್ಟ.
ಹಾ, ಅದರ ಸಲುವಾಗಿ ಈಗ ದೂರ ಅಂದ್ರೆ ಹ್ಯಾಂಗ್ರಿ?
ಇದೇ ಸಾಲಿ ಚಾಲು ಆಗ್ಬೇಕು.
ಹಾ, ಚಾಲು ಆಗ್ಬೇಕ್ರಿ.
ತಕ್ಷಣವೇ ಈ ಶಾಲೆಯನ್ನು ರದ್ದುಪಡಿಸಿ ಹೊಸದಾಗಿ ಸರ್ಕಾರಿ ಶಾಲೆ ಆರಂಭಿಸಬೇಕೆಂದು ಎಂದು ಆಗ್ರಹಿಸಿದರು.
ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕಾ ಹಾಗೂ ಅಫಜಲ್ಪುರ್ ಮತಕ್ಷೇತ್ರದಲ್ಲಿ ಬರುವ Itga (K) ತಾಂಡಾದಲ್ಲಿ ಶ್ರೀ ಜಗದಂಬ ಕಿರಿಯ ಪ್ರಾಥಮಿಕ ಶಾಲೆ ಇದ್ದು, ಸದರಿ ಶಾಲೆಯಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ವಿದ್ಯಾರ್ಥಿಗಳು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಲಿತಾ ಇದ್ದರು. ಆದರೆ ಈ ಶಾಲೆಯ ಸಮಸ್ಯೆ ಏನಪ್ಪಾ ಅಂದ್ರೆ, ಇವತ್ತಿಗೆ ರಾಜ್ಯಾದ್ಯಂತ ಶಾಲೆಗಳು ಪ್ರಾರಂಭವಾಗಿದ್ದು ಮೂವತ್ತೊಂದರಂದೇ ಪ್ರಾರಂಭವಾಗಿದ್ದು, ಆದರೆ ಇವತ್ತಿನವರೆಗೆ ಇಲ್ಲಿ ಶಾಲೆಗಳು ಪ್ರಾರಂಭವಾಗಿಲ್ಲ. ಮತ್ತು ಇಲ್ಲಿ ಯಾವುದೇ ಒಬ್ಬರು ಶಿಕ್ಷಕರು ಕೂಡ ಸಂಸ್ಥೆಯರಾಗಲಿ, ದಕ್ಷಿಣ ವಲಯ ಶಿಕ್ಷಣಾಧಿಕಾರಿಗಳಾಗಲಿ ಯಾರೂ ನೇಮಕ ಮಾಡಿಲ್ಲ. ಮತ್ತು ಇವತ್ತಿನವರೆಗೆ ಯಾರೂ ಕೂಡ ಬಂದಿಲ್ಲ. ಮತ್ತು ಇಲ್ಲಿ ಪೋಷಕರಿದ್ದಾರೆ, ಈ ಈ ವೇಳೆಯಲ್ಲಿ ಯಾರೂ ಇರೋದಿಲ್ಲ, ಆದರೂ ಪೋಷಕರು ಕೂಡ ಬಂದಿದ್ದಾರೆ. ನಾವೇನು ಹೇಳಕ್ಕೆ ಇಷ್ಟಪಡ್ತೀವಪ್ಪ ಅಂದ್ರೆ, ಇವು ಬರ ಈ ಈ ವರ್ಷನೂ ವಿದ್ಯಾರ್ಥಿಗಳ ಜೀವನ ಹಾಳಾಗಬಾರದು, ಈ ವಿದ್ಯಾರ್ಥಿಗಳಿಗೆ ಟಿ ಸಿ ಕೊಡುವ ಒಂದು ಕೆಲಸ ಮಾಡಬೇಕು. ಮತ್ತು ಅವರಿಗೆ ನಾವು ಈ ಈ ವರ್ಷ ಆದರೂ ಅಲ್ಲಿ ನಮ್ಮ ಗ್ರಾಮದಿಂದ, ನಮ್ಮ ತಾಂಡದಿಂದ ಎರಡೂವರೆ ಮೂರು ಕಿಲೋಮೀಟರ್ ದೂರದಲ್ಲಿರುವ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಸೇರಿಸ್ತೀವಿ. ಮುಂದಿನ ವರ್ಷ ಇಲ್ಲೇ ನಮಗೆ ಇಲ್ಲದೇ ಜಾಗದಲ್ಲಿ ಇಟಗಾಕೆಯಲ್ಲಿ ಇಟಗಾಕೆ ತಾಂಡದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಒಂದು ಮಾಡಿಕೊಡಬೇಕು. ಮತ್ತು ನಾವು ಇನ್ನೊಂದು ಏನಪ್ಪ ಹೇಳೋದಂದ್ರೆ, ಇಲ್ಲಿ ಶಾಲೆಯ ಆವರಣ ಸುಂದರವಾಗಿದ್ದರೂ ಇಷ್ಟೆಲ್ಲ ಗಲೀಜಾಗಲ್ಲ ಕಾರಣಪ್ಪ ಏನಂದ್ರೆ, ಇಲ್ಲಿ ಹಿಂದೆ ಸದಸ್ಯರಿದ್ದರು. ಅವ್ರು ಏನ್ ಮಾಡ್ತಾ ಇದ್ದಾರೆ, ನಾವು ಏನಾದರೂ ಒಂದು ಅಭಿವೃದ್ಧಿ, ನಾವು ಬಿ ಗ್ರಾಮ ಪಂಚಾಯತ್ ಸದಸ್ಯರು, ನಾವೇನಾದ್ರೂ ಅಭಿವೃದ್ಧಿ ಮಾಡ್ಲಕ್ ಹೋದ್ರೆ ಮಾಡ್ಲಕ್ ಕೊಡಲ್ಲ. ಮತ್ತು ಏನು ಎರಡು ಒಂದು ಎರಡು ಕೋಣೆಗಳಲ್ಲಿ ಆ ಜಾನುವಾರುಗಳಿಗೆ ಬೇಕಾದಂತ ಪದಾರ್ಥಗಳನ್ನು ಸಂಗ್ರಹಿಸಿ ಇಟ್ಟಿದ್ದಾರೆ. ಅವ್ರು ಅವ್ರಿಗೆ ಕೇಳೋರಿಲ್ಲ, ಹೇಳೋರಿಲ್ಲ. ನಾವು ಕೇಳ ಕೇಳಕ್ ಹೋದ್ರೆ ನಮ್ ನಮ್ಮ ಮೇಲೆ ಆ ದಬ್ಬಾಳಿಕೆ ಮಾಡ್ತಾರೆ. ಅದರ್ಸ್ಲಾಕ ನಾವು ಏನು ಹೇಳಕ್ ಇಷ್ಟಪಡ್ತೀವಪ್ಪ ಅಂದ್ರೆ, ನಮಗೆ ಮುಂದಿನ ಬರುವಂತ ಮುಂದಿನ ದಿನಗಳಲ್ಲಿ ಈ ಶಾಲೆಯನ್ನು, ಜಗದಂಬ ಕಿರಿಯ ಪ್ರಾಥಮಿಕ ಶಾಲೆಯನ್ನು ಸಂಪೂರ್ಣವಾಗಿ ಬಂದ್ ಮಾಡಿ ಮುನ್ ನಮಗೆ ಒಂದು ಸರ್ಕಾರಿ ಶಾಲೆಯನ್ನು ಪ್ರಾರಂಭ ಮಾಡಿಕೊಡ್ಬೇಕೆಂದು ನಾವು ಮಾಧ್ಯಮದ ಮುಖಾಂತರ ನಾವು ಕೈ ಕೈ ಜೋಡಿಸಿ ನಿಮಗೆ ಕೈ ಕಳಕಳಿಯಿಂದ ಕೇಳ್ಕೊಳ್ತೇವೆ ಸರ್.
ಸರಿ, ಒಳಗಲ್ಲಿ ಕಣಿಕೆ ಹಾಕಿರಲ್ರಿ, ಅವ್ರ ಹೆಸರೇನ್ರಿ?
ಪರಶುರಾಮ್ ರಾಠೋಡ್ ಸರ್.
ಎಷ್ಟು ದಿನದಿಂದ ಹಾಕಿರೋದು?
ಸುಮಾರು ಮೂರ್ನಾಲ್ಕು ವರ್ಷದಿಂದ ಕಣಿಕೆ ಹಾಕ್ಯಾರ ಸರ್.
ಇಲ್ಲಿ ತನಕ ಯಾರು ಕೇಳಿಲ್ಲ?
ಯಾರು ಕೇಳೋರಿಲ್ಲ, ಹೇಳೋರಿಲ್ಲ ಸರ್. ಕೇಳಿದ್ರೆ ನಮ್ಮ ಜಾಗ ಅದ ಅಲ್ಲಿ ಆ ಜಿ ಶಿಕ್ಷಣಾಧಿಕಾರಿಗಳಿಗೆ ನಾವು ನಾಲ್ಕು ಹಿಂದ್ ನಾಲ್ಕು ದಿನದ ಹಿಂದ್ಗಡೆ ಲೆಟರ್ ಕೊಟ್ಟು ಕೇಳಿದಾಗ ಅವ್ರು ಸಮುದಾಯ ಭವನದಲ್ಲಿ ಸ್ಕೂಲ್ ನಡೀತಾ ಇದೆ ಅಂತ ಹೇಳಿದ್ರು. ಆದ್ರೆ ಡಾಕ್ಯುಮೆಂಟ್ಸ್ ಯಾರು ಕೊಡ್ಲಕ್ ರೆಡಿ ಇಲ್ಲ. ನಮ್ಮ ಪಂಚಾಯತಿದಾಗ ನೋಡಿದ್ರೆ ಏನು ಎಂಟ್ರಿ ಇಲ್ಲ. ಇವರು ಗ್ರಾಮ ಪಂಚಾಯತಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಹೇಳ್ತಾರೆ ನಮ್ಮ ಮನಿ ಅದ, ನಮ್ ನಿಮ್ಮ ಮನಿ ಇದ್ರೆ ಮನಿ ಎಂಟ್ರಿ ತೋರಿಸ್ರಿ, ಇಲ್ಲ ಸಮುದಾಯ ಭವನ ಇದ್ರೆ ಸಮುದಾಯ ಭವನ ಎಂಟ್ರಿ ತೋರಿಸ್ರಿ. ಮೂವತ್ತೈದು ವರ್ಷ ರಾಜಕೀಯ ಮಾಡಿ ಈಗ ನಾವೇನಾದ್ರೂ ಮಾಡ್ಲಕ್ ಹೋದ್ರೆ ನಮಗೆ ಏನು ಮಾಡ್ಲಕ್ ಕೊಡಲ್ಲ. ಯಾ ಯಾಕೆ ನೀವು ಹಿಂಗ್ಯಾಕ್ ಮಾಡತ್ತೀರಿ, ನಿಮ್ ದುಡ ದುರಾಡಳಿತದಿಂದ ನೀವು ಈ ತರ ನಡ್ಕೋಬಾರ್ದು. ಒಬ್ಬ ಬಡ ಮನುಷ್ಯ ಗೆದ್ದು ಬಂದಾನಂದ್ರೆ ನೀವು ಈ ತರ ಮಾಡಬಾರ್ದು. ಒಂದು ಒಳ್ಳೆ ವಿದ್ಯಾರ್ಥಿಗೋಸ್ಕರ ನಾವು ರಾಜಕೀಯ ಎಲ್ಲ ಬಿಟ್ಟು ವಿದ್ಯಾರ್ಥಿಗಳಿಗೋಸ್ಕರ ನಾವೆಲ್ಲ ಒಳ್ಳೆ ಎಲ್ಲರೂ ಸೇರಿ ಒಳ್ಳೆಯ ಕೆಲಸಗಳು ಮಾಡಬೇಕು. ಅದು ಹೊರತು ರಾಜಕೀಯ ಸಲುವಾಗಿ ಯಾರೇ ಒಬ್ಬರ ಮೇಲೆ ದಬ್ಬಾಳಿಕೆ ಮಾಡಬಾರ್ದು. ಇಲ್ಲಿ ಇಲ್ಲಿ ತಾಂಡದಲ್ಲಿ ನೂರು ಮನೆಗಳಿದ್ದರು ಇವತ್ತಿನವರೆಗೆ ಯಾರೂ ಒಬ್ಬರು ಕೂಡ ಡಿಗ್ರಿ ಪಾಸ್ ಆಗಿಲ್ಲ ಸರ್. ಮತ್ತೆ ಇಲ್ಲಿ ಹೇಳೋದೇನಂದ್ರೆ ಅವರಿಗೆ ಎಲ್ಲರೂ ಅನ್ಸ್ತಾರೆ ಸರ್. ಮತ್ತೆ ಇಲ್ಲಿ ಯಾರಿಗೆ ಕನ್ನಡ ಮಾತು ಕರೆಕ್ಟ್ ಆಗಿ ಬರೋದಿಲ್ಲ. ನಾವು ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ, ನಾವು ಗುಲ್ಬರ್ಗ ಡೈಲಿ ಓಡಾಡ್ತೀನಿ ಅಂದ್ರೆ ನನಗೂ ಕೂಡ ಕರೆಕ್ಟ್ ಆಗಿ ಒಂದು ಕನ್ನಡ ಭಾಷೆ ಬರೋದಿಲ್ಲ, ಭಾಷಣ ಮಾಡ್ಲಕ್ ಬರೋದಿಲ್ಲ. ಅಷ್ಟಾಗಿ ನಾನು ನಿಮ್ಮ ಮುಖಾಂತರ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇಲ್ಲಿ ಇಲ್ಲಿರುವಂತ ವಾತಾವರಣ ಮುಂದೆ ಬರುವಂತ ದಿನಗಳಲ್ಲಿ ಕರೆಕ್ಟ್ ಆಗಿ ಇರಬೇಕು ಮತ್ತು ಯಾರು ಯಾರಿಗೂ ಕೂಡ ಅಂಜಬಾರದು. ನಾವೆಲ್ಲರೂ ಸೇರಿ ಮಕ್ಕಳ ಭವಿಷ್ಯ ಸಲಕ ಹೋರಾಡೋಣ. ಮತ್ತು ಮುಂದಿನ ದಿನಗಳಲ್ಲಿ ನಿಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ ನಾವು ಈ ಶಾಲೆಯನ್ನು ನಮ್ಮ ಮಕ್ಕಳಿಗೆ ಟಿ ಸಿ ಕೊಡುವಂತಾಗಲಿ, ಮುಂದೆ ಪ್ರೈಮರಿ ಸ್ಕೂಲನ್ನು ಪ್ರಾರಂಭ ಮಾಡಿ ಮಾಡಿಸಿಕೊಡುವಂತಾಗಲಿ, ಆಗದೇ ಇದ್ದಲ್ಲಿ ನಾವು ನಿಮ್ಮ ಮುಖಾಂತರ ಒಂದು ದೊಡ್ಡ ಹೋರಾಟವನ್ನು ಮಾಡ್ತೀವಿ. ತಾಂಡ ತಾಂಡದ ಎಲ್ಲ ಗ್ರಾಮಸ್ಥರಿಗೆ ಸೇರಿಸಿ ದೊಡ್ಡ ಹೋರಾಟವನ್ನು ಮಾಡ್ತೀವಿ ಸರ್ ಅಂತ ಎಚ್ಚರಿಕೆ ಈ ಶಾಸಕರಾಗಲಿ, ದಕ್ಷಿಣ ವಲಯ ಶಿಕ್ಷಣ ಅಧಿಕಾರಿಗಳಿಗಾಗಲಿ, ಇವರು ಸಂಸ್ಥೆಯವರಿಗಾಗಲಿ ಮತ್ತು ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರಾಗಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಗುಂಡು ಬಿ ಚೌಹಾಣ್, ಗ್ರಾಮ ಪಂಚಾಯತ್ ಸದಸ್ಯರು, ಇಟ್ಗಾಕೆ ಸರ್.